ಎಷ್ಟು ಈಗ ಅರವತ್ತಕ್ಕೂ ಜಾಸ್ತಿ ಶಾರ್ಟ್ ಮೂವಿ ಮಾಡಿದ್ದೀರಾ ಅಂತ ಹೇಳಿದ್ರೆ, ಆ ಅರವತ್ತು ಮೂವಿಲಿ ಎಷ್ಟು ಶಾರ್ಟ್ ಮೂವಿ ಸಿಕ್ಕಾಪಟ್ಟೆ ಫೇಮಸ್ ಆಗಿದೆ, ಎಷ್ಟು ನೇಮ್ ತಂದು ಕೊಟ್ಟಿದೆ ನಿಮಗೆ?
ಹ್ಞೂ ಮಲ್ಲಪ್ಪ ಸಾವ್ಕಾರ್ ಅನ್ನೋ ಸೀರೀಸಲ್ಲಿ ದುರ್ಗಿ ಅನ್ನೋ ಕ್ಯಾರೆಕ್ಟರ್ ಜನ ಎಲ್ಲೋದ್ರು ಗುರ್ತಿಸ್ತಾರೆ, ಓ ದುರ್ಗಿ, Priya Savadi ದುರ್ಗಿ. ಆಮೇಲೆ ಸಕ್ರಿಗೊಂಬಿ ಅನ್ನೋ ಸಾಂಗ್ ಮಾಡಿದ್ವಿ, ಇದೇ ನಮ್ಮ ಸ್ಲ್ಯಾಂಗ್ದೆ ಸಕ್ರಿಗೊಂಬಿ ಅಂತ ಗುರ್ತಿಸ್ತಾರೆ. ವಾರ್ಗಿತ್ತಿ ಹಂಸ, ಏ ಜೋಳದ ರೊಟ್ಟಿ ಬಂತಾಳೆ.
ಸೊ ಈಗ ಜನ ಎಲ್ಲ ಅಷ್ಟೊಂದು ರೆಸ್ಪಾನ್ಸ್ ಸಿಕ್ಕಿದಾಗ, ನಿಮ್ಮನ್ನ ಐಡೆಂಟಿಫೈ ಮಾಡಿದಾಗ ಹೇಗೆ ಅನ್ಸುತ್ತೆ ನಿಮಗೆ?
ಖುಷಿ ಆಕೈತಿ. ಯಾಕಂದ್ರೆ ಒಬ್ಬ ಮನುಷ್ಯ ಯಾರನ್ನೂ ಮಾತಾಡ್ಸೋದಿಲ್ರಿ ಈ ಕಾಲದಾಗ. ಯಾರೋ ಹೊಂಟಾರ ಬಿದ್ದಾರಂದ್ರು ಯಾರೂ ಹೋಗಿ ಎಬ್ಸೋದಿಲ್ಲ. ಅಂಥದ್ರಾಗ ನಮಗೆ ಎಷ್ಟು ಅವ್ರು ಬ್ಯುಸಿ ಲೈಫ್ ಒಳಗೂ, ಬೆಂಗಳೂರೊಳಗೂ ಆತ, ಪ್ರತಿಯೊಬ್ರು ಕ್ಯಾಬ್ ಡ್ರೈವರ್ ಇರಲಿ, ಆಟೋ ಡ್ರೈವರ್ಸ್ ಇರಲಿ, ಯಾರೇ ಇರಲಿ, ನಮಗೆ ಅವ್ರು ಗುರ್ತಿಸಿ, ಮೇಡಮ್ ನೀವು ವಿಡಿಯೋ ಮಾಡ್ತಿರಿಲ್ರಿ ಉತ್ತರ ಕರ್ನಾಟಕದವ್ರು ಇರ್ಲಿ ಅಂತ ನಿಂತು ಫೋಟೋ ತಕ್ಕೊಂಡು ಪ್ರೀತಿಲೇ ಮಾತಾಡ್ಸೋಕ್ಕಾರ ಭಾಳ ಖುಷಿ ಆಗತ್ತೆ.
ಸರ್, ಫಸ್ಟು ರೀಲ್ಸ್ ಹೇಳಿದ್ರಿ, ಫಸ್ಟು ನಿಮ್ಮ ಶಾರ್ಟ್ ಮೂವಿ ಹೇಳಿದ್ರಿ. ನೆಕ್ಸ್ಟ್ ಪ್ರಾಜೆಕ್ಟ್ ನಿಮ್ಮ ಕೈಲಿ ಎಷ್ಟಿದೆ, ಎಷ್ಟು ಶಾರ್ಟ್ ಮೂವಿ ಮಾಡಬೇಕು ಅಂತ ಅಂದ್ಕೊಂಡಿದ್ದೀರಾ?
ಶಾರ್ಟ್ ಮೂವಿ ಅವು ಎಷ್ಟು ಬರ್ತಾವು ಎಲ್ಲ, ಒಟ್ಟು ಮೂವಿ ಇರಲಿ ಶಾರ್ಟ್ ಮೂವಿ ಯಾವುದು ನನಗೆ ಯಾವ್ದು ಚಲೋ ಅನ್ನಿಸ್ತೈತಲ್ಲ ಅಂದ್ರೆ ಹಾಂ ಅಪ್ಪ ನಾ ಇವ್ನು ಮಾಡ್ಬೋದು ಅನ್ನೋ ಯಾವ್ದಾವ ಎಲ್ಲ ಮಾಡ್ತೀನಿ. ಈಗ ಲಾಸ್ಟ್ ಪುರುಷೋತ್ತಮ ಅಂಥೇಳಿ ಮೂವಿ ಬಂತ, ಅಮರ್ ಸರ್, ಜಿಮ್ ರವಿ ಸರ್, ಅದೇ ಡೈರೆಕ್ಟರ್ ಜೊತೆ ಒಂದು ಮೂವಿ ಸೈನ್ ಅಪ್ ಆಗೈತೆ ರೀ.
ಹ್ಞೂ ಜಿಮ್ ರವಿ ಅವ್ರದ್ದು. ಹಾಂ,
ನೆಕ್ಸ್ಟ್ ಡಿಸೆಂಬರ್ ಒಳಗೆ ಶೂಟ್ ಸ್ಟಾರ್ಟ್ ಆಕೈತಿ. ಮತ್ತು ಸ್ಕೂಲ್ ಡೇಸ್ ಅಂತಂದೆ, ಅದು ಡಿಸೆಂಬರಿಗೆ ಮೂವಿ ರಿಲೀಸ್ ಆಕೈತಿ. ಇನ್ನು ಬಿಗ್ ಬಾಸ್ ಪ್ರಥಮ್ ಅವ್ರ ಜೊತೆ ಒಂದು ಮೂವಿ ನಡೆದೈತಿ.
ಅಲ್ಲ, ಯಾವ ಹೀರೋಯಿನ್ಗೂ ಪ್ರಿಯಾ ಅವ್ರು ಕಮ್ಮಿ ಇಲ್ಲ. ಅರವತ್ತಕ್ಕೂ ಜಾಸ್ತಿ ಶಾರ್ಟ್ ಮೂವಿ ಮಾಡಿದ್ದಾರೆ ಅಂದರೆ ಯಾರಿಗೂ ನೀವು ಕಮ್ಮಿ ಇಲ್ಲ ಬಿಡಿ. ಆದರೆ ನೀವೇ ಈ ಸಿನಿಮಾನ ಡೈರೆಕ್ಟ್ ಮಾಡಬೇಕು, ಈ ಥರ ಶಾರ್ಟ್ ಮೂವಿ ಮಾಡಬೇಕು ಅಂತ ಕತೆ ಬರ್ದಿದ್ದೀರಾ?
ಹಾಂ, ನಂಗೆ ಯಾವ ಐಡಿಯಾ ಬರ್ತಾವಲ್ಲ, ನಾನು ನನ್ನ ಜೊತೆ ಯಾರು ಯೂಟ್ಯೂಬರ್ಸ್ ಅದಾರಲ್ಲ ಅವ್ರಿಗೆ ಹೇಳ್ತೀನಿ, ಹಿಂಗೆ ಮಾಡ್ಬೋದಲ್ರಿ ನಾವು, ಇದನ್ನ ಯಾರೂ ಮಾಡಿಲ್ಲ, ನಾವು ಈ ಕಂಟೆಂಟ್ ಮೇಲೆ ಯಾರೂ ಮಾಡಿಲ್ಲ, ಇದನ್ನು ತೋರಿಸ್ಬೋದಲ್ಲ ಅಂಥೇಳಿ ನಾನು ಅವರಿಗೆ ಒನ್ ಲೈನ್ ಆತು ಅಥವಾ ಡೈಲಾಗ್ಸ್ ಒಳಗೆ ಹೇಳಿದರೆ ಹಂಗೆ ಮಾಡ್ಕೊತ ಬಂದೀವಿ. ಅದ್ರ ಸ್ವಂತ ನಾನೇ ಮಾಡ್ಬೇಕಂತೇಳಿ ಇನ್ನೂ ಮಟ್ಟ ಮಾಡಿಲ್ಲ.
ಎಸ್.